ತೂಗಿರೆ Rayara Tugire Gurugala ತೂಗಿರೆ ಯತಿಕುಲ ತಿಲಕಾರ. ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ರಾಘವೇಂದ್ರರ. ತೂಗಿರೆ Rayara Tugire Gurugala ತೂಗಿರೆ ಯತಿಕುಲ ತಿಲಕಾರ. ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ರಾಘವೇಂದ್ರರ. ಕುಂದಣಮಯವಾದ ಹಂದಣ ತೊಟ್ಟಿಲೋಳ್ ಅಂದಾದಿ ಮಲಗ್ಯಾರ ತೂಗೀರೆ. ನಂದನ ಕಂದ ಗೋವಿಂದ ಮುಕುಂದನ ಅಂದಾದಿ ಭಜಿಪರ ತೂಗೀರೆ. ಕುಂದಣಮಯವಾದ ಹಂದಣ ತೊಟ್ಟಿಲೋಳ್ ಅಂದಾದಿ ಮಲಗ್ಯಾರ ತೂಗೀರೆ. ನಂದನ ಕಂದ ಗೋವಿಂದ ಮುಕುಂದನ ಅಂದಾದಿ ಭಜಿಪರ ತೂಗೀರೆ. ತೂಗಿರೆ Rayara Tugire Gurugala ತೂಗಿರೆ ಯತಿಕುಲ ತಿಲಕಾರ. ತೂಗಿರೆ ಯೋಗೀಂದ್ರ ಕರಕಮಲ ಪೂಜಾರ ತೂಗಿರೆ ರಾಘವೇಂದ್ರರ ತೂಗಿರೆ ರಾಘವೇಂದ್ರರ. ಯೋಗ ನಿದ್ರೆಯನ್ನು ಬ್ಯಾಗನೆ ಮಾಡುವ ಯೋಗೀಶ ವಂದ್ಯರ ತೂಗೀರೆ. ಭೋಗಿ ಶಯನನ ಪಾದ ಯೋಗದಿ ಭಜಿಪರು ಭಾಗವತರನ್ನು ತೂಗೀರೆ. ಯೋಗ ನಿದ್ರೆಯನ್ನು ಬ್ಯಾಗನೆ ಮಾಡುವ ಯೋಗೀಶ ವಂದ್ಯರ ತೂಗೀರೆ. ಭೋಗಿ ಶಯನನ ಪಾದ ಯೋಗದಿ ಭಜಿಪರು ಭಾಗವತರನ್ನು ತೂಗೀರೆ. ತೂಗಿರೆ Rayara Tugire Gurugala ತೂಗಿರೆ ಯತಿಕುಲ ತಿಲಕಾರ. ತೂಗಿರೆ ಯೋಗೀಂದ್ರ ಕರಕಮಲ ಪೂಜಾರ ತೂಗಿರೆ ರಾಘವೇಂದ್ರರ ತೂಗಿರೆ ರಾಘವೇಂದ್ರರ. ಭಜಿಪ ಜನರು ತಮ್ಮ ಭಜನೆಯ ಮಾಡಲು ನಿಜಗತಿ ಇಪ್ಪರ ತೂಗೀರೆ. ನಿಜ ಗುರು ಜಗನ್ನಾಥ ವಿಠಲನ ಪಾದವ ಭಜನೆಯ ಮಾಡ್ಪರ ತೂಗೀರೆ. ಭಜಿಪ ಜನರು ತಮ್ಮ ಭಜನೆಯ ಮಾಡಲು ನಿಜಗತಿ ಇಪ್ಪರ ತೂಗೀರೆ. ನಿಜ ಗುರು ಜಗನ್ನಾಥ ವಿಠಲನ ಪಾದವ ಭಜನೆಯ ಮಾಡ್ಪರ ತೂಗೀರೆ.
ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ರಾಘವೇಂದ್ರಾರ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ರಾಘವೇಂದ್ರಾರ ತೂಗಿರೆ ರಾಘವೇಂದ್ರಾರ ತೂಗಿರೆ ರಾಘವೇಂದ್ರಾರ.